ಸೌಂಡ್ ತೆಗಿ.
ಹ್ಞೂ.
ಆ ವೈಟ್ ಮೊಬೈಲ್ ತೊಗೊಂಡು ಕಮೆಂಟ್ ಮಾಡು. ಒಬ್ಬರು ಕಮೆಂಟ್ ಮಾಡಿದ್ರೆ ಹೆಂಗಾರ ಬರ್ತೀನಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎಲ್ಲರದು ಊಟ ಆಯಿತಾ? ಎಂಟು ಗಂಟೆಗೆ ಅಂದ್ರೆ ಚಲೋ, ಈಗ ಪೂರ ಹತ್ತಾಗಿದೆ ಟೈಮ್.
ಎಲ್ಲಿಂದ ಲೈವ್ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ. ಊಟ ಆಯಿತಾ ಎಲ್ಲರದು? ಕಮೆಂಟ್ ಮಾಡಿರಿ ಪ್ಲೀಸ್. ಯಾವ ಊರಿಂದ ಲೈವ್ ನೋಡ್ತಾ ಇದ್ದೀರಾ? ಎಸ್ ಎಚ್ ಶಶಿ ಏನದು ಶೇಕು ಹಾಯ್. ನನ್ನ ಲೈವ್ ಲೈವಿಗೆ ಬಂದವ್ರಿಗೆ ಸ್ವಾಗತ. ಎಲ್ಲಿಂದ ಲೈವ್ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿರಿ. ಹಾಯ್ ಶೇಕು, ಎಲ್ಲಿಂದ ನೋಡ್ತಾ ಇದ್ದೀರಾ ಲೈವ್? ಏನದು? ಊಟ ಆಯಿತು ನಮ್ಮದು, ನಿಮ್ಮದು ಊಟ ಆಯಿತಾ? ನಾಲ್ಕು ಜನ ಇದ್ದೀರಿ, ಎಲ್ಲಿಂದ ಲೈವ್ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿರಿ. ನನ್ನ ಲೈವ್ಗೆ ಸ್ವಾಗತ. ಕಮೆಂಟ್ ಮಾಡಿರಿ, ಎಲ್ಲಿಂದ ಲೈವ್ ಮಾಡ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ, ಎಲ್ಲಿಂದ ಲೈವ್, ಯಾವ ಊರಿಂದ ನೋಡ್ತಾ ಇದ್ದೀರಿ? ಊಟ ನಮ್ದಾಯಿತು, ನಿಮ್ಮದು ಊಟ ಆಯಿತಾ? ನನ್ನ ಲೈವ್ ನೋಡೋರಿಗೆ ಸ್ವಾಗತ. ಎಲ್ಲಿಂದ ನೋಡ್ತಾ ಇದ್ದೀರಾ ಲೈವ್ ಕಮೆಂಟ್ ಮಾಡಿರಿ. ಐದು ಜನ ಇದ್ದೀರಿ.
ಶುಭರಾತ್ರಿ ಎಲ್ಲರಿಗೂ. ಊಟ ಆಯ್ತಾ ಎಲ್ಲರದು? ಎಲ್ಲಿಂದ ಲೈವ್ ನೋಡ್ತಾ ಇದ್ದೀರಾ? ಕಮೆಂಟ್ ಮಾಡಿರಿ. ಶುಭರಾತ್ರಿ ಎಲ್ಲರಿಗೂ. ಊಟ ಆಯ್ತಾ ಎಲ್ಲರದು? ಎಲ್ಲಿಂದ ಲೈವ್ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿರಿ. ಹಾಯ್, ಹಲೋ, ಸ್ವಾಗತ ನಮ್ಮ ಲೈವಿಗೆ. ಲೈಕ್ ಮಾಡಿರಿ, ಹಾಗೆ ಕ ಸಬ್ಸ್ಕ್ರೈಬ್ ಮಾಡಿರಿ ಚಾನಲ್. ಕಮೆಂಟ್ ಮಾಡಿರಿ ಎಲ್ಲಿಂದ ನೋಡ್ತಾ ಇದ್ದೀರ ಅಂತೇಳಿ. ಏನಾದರೂ ಒಂದು ಒಗ್ಗಟ್ಟು ಹಾಕ್ರಿ. ಐದು ಜನ ಬಂದವರು, ಟೂ ಲೈಕ್ ಆಗ್ಯಾವ,
ಒಟ್ಟು
ಎರಡು ಲೈಕ್ ಆಗ್ಯಾವ. ಹಿಂಗೆ ಏನು ನೀ ಗಣಿತ ಲೆಕ್ಕ ಮಾಡ್ತೀವಿ ನೋಡು, ಅದನ್ನು ಚಾಟ್ ಹಾಕಿ ಇಲ್ಲಿ ಕೇಳ್ಬೋದು, ಗೊತ್ತದ?
ಹ್ಞೂ
ಡೈಲಿ ನೀ ತೆಗೆದು
ಹ್ಞೂ
ಕ್ವಶನ್ ಆನ್ಸರ್ ಹಾಕ್ತಾರಲ್ಲ, ಅದ್ರಾಗೂ ಹಾಕ್ಬೋದು. ಕ್ವಶನ್ ಆನ್ಸರ್ ಹಾಕ್ತಾರಲ್ಲ, ಲೆಕ್ಕ ಬಿಡಿಸೋದು ಹಾಕ್ತಾರಲ್ಲ, ಗಣಿತ ಹಾಕಿದ್ರಪ್ಪ ಮಧ್ಯಾಹ್ನ ನೋಡಿದಲ್ಲ.
ಹ್ಞೂ
ನಮ್ಮ ಲೈವ್ಗೆ ಸ್ವಾಗತ. ಎಲ್ಲಿಂದ ಲೈವ್ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿರಿ. ಊಟ ಆಯ್ತಾ ಎಲ್ಲರದು? ಸದ್ಯಕ್ಕೆ ನಾಲ್ಕು ಜನ ಇದ್ದೀರಾ. ಯಾವ ಊರಿಂದ ಲೈವ್ ನೋಡ್ತಾ ಇದ್ದೀರಿ? ಊಟ ಆಯ್ತಾ? ಸ್ವಾಗತ ನಮ್ಮ ಲೈವಿಗೆ. ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಚಾನಲಲ್ಲಿ ಜನರಲ್ ಕ್ವಶನ್, ಅಡುಗೆ, ಹಾಡ ಇದ್ದಾವೆ. ಏನಿದು? ನನ್ನ ಚಾನಲಲ್ಲಿ ಅಡುಗೆ, ಜನರಲ್ ಕ್ವಶನ್ ಇದ್ದಾವೆ ನೋಡ್ರಿ. ಸಬ್ಸ್ಕ್ರೈಬ್ ಮಾಡಿರಿ ಚಾನಲ್, ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ. ಎಲ್ಲಿಂದ ನೋಡ್ತಾ ಇದ್ದೀರಾ ಲೈವ್? ತಮ್ಮ ಹೆಸರು? ಸ್ವಾಗತ ನನ್ನ ಲೈವಿಗೆ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Om sri sai YouTube channel ಸ್ವಾಗತ.
ಸ್ವಾಗತ ನನ್ನ ಲೈವಿಗೆ. ಎಲ್ಲಿಂದ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ಚಾನಲಲ್ಲಿ ಜನರಲ್ ಕ್ವಶನ್, ಅಡುಗೆ ಇದ್ದಾವೆ, ವಿಡಿಯೋಗಳು ನೋಡ್ರಿ. ಸೌಂಡ್ ಕೇಳಿಸ್ತು. ಎಲ್ಲಿಂದ ಲೈವ್ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿರಿ. ಸ್ವಾಗತ ನನ್ನ ಲೈವಿಗೆ. ಜನರಲ್ ಕ್ವಶನ್, ಅಡುಗೆ ಇದ್ದಾವೆ, ವಿಡಿಯೋಗಳು ನೋಡ್ರಿ. ಇಷ್ಟವಾದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
Buy the perfect wedding gift at up to thirty-five percent off.
ಸ್ಫೂರ್ತಿ ಇದೆ. ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ. ನಿನ್ನ ಹೃದಯದಾಣೆ ಹೃದಯದಲ್ಲಿ ಪ್ರೀತಿ ಇದೆ. ಆ ಕಥೆಗಳೆಲ್ಲ ಕಣ್ಣ ತುಂಬಿ ನೀರಾಗಿದೆ. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.
ಎಲ್ಲಿಂದ ಲೈವ್ ನೋಡ್ತಾ ಇದ್ದೀರಾ
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
ಕಮೆಂಟ್ ಮಾಡಿರಿ.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು. ಕ್ಷಮಿಸುವ, ಒಮ್ಮೆ ಕ್ಷಮಿಸು. ಮರೆಯದ ಹಾಡು, ಇದು ಮುಗಿಯದ ಕಥೆಗಳೆಲ್ಲ ಕಣ್ಣ ತುಂಬಿ ನೀರಾಗಿದೆ.
ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ
ನನ್ನ ಲೈವ್ಗೆ ಸ್ವಾಗತ. ಎಲ್ಲಿಂದ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿರಿ.
ಕ್ಷಮಿಸುವ, ಕ್ಷಮಿಸುವ, ನೀನಾನೇ ನನ್ನ ಜೀವ.
ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆ.
ಹ್ಮ್.
ಆ ಮೋಡ
ಅವನಿದ್ ಕಡೆ ನಂಗಿರ.
ನನ್ನ ಲೈವಿಗೆ ಸ್ವಾಗತ. ಎಲ್ಲಿಂದ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಚಾನಲ್ ಹೆಸರು Om Sri Sai YouTube channel. ವಿಡಿಯೋಗಳು ನೋಡ್ರಿ, ಜನರಲ್ ಕ್ವಶನ್ ಇದ್ದಾವೆ.
ಒಂಟಿ ಸಲ.
ಇದು ಬಂದ್ ಮಾಡಲೆ?
ಹ್ಞೂ.
ಇದು ತೋಡಿಲೆ.
ಹ್ಞೂ.
ಹಾಂ.
ಹ್ಞೂ.